ಏನೈತಲ್ರಿ ಅದು ಎಂಟನೇ ವರ್ಷದ ಗಿಡ. ಹಾಂ, ಎಂಟನೇ ವರ್ಷ ರನ್ನಿಂಗ್ ಐತೆ ಸರ್ ಅದು. ಅದು ತಳಿ ಏನೈತಲ್ರಿ ಕಾಗಜಿ. ಅದು ಎರಡು ಎಕರೆ ಹತ್ತು ಗುಂಟೆ ಐತೆ ಸರ್ ಅದು. ಅದ್ರಾಗ ನಾಲ್ಕುನೂರ ಅರವತ್ತು ಗಿಡಗಳು. ಈ ತೋಟ ಏನೈತಲ್ರಿ ದೇವೇಂದ್ರಗೌಡ ಪಾಟೀಲ್ ಅಂತೇಳಿ ಮಡಿಕೇರಿ ಗ್ರಾಮದ ನನ್ನ ಸ್ನೇಹಿತನ ತೋಟ ಇದು. ಇದು ನನ್ನ ಮಾರ್ಗದರ್ಶನದೊಳಗೆ ಬೆಳಿತಾನೆ ರೀ ಅವನು. ಇದಕ್ಕೆ ಸಂಪೂರ್ಣ ನಾವು ಆರ್ಗ್ಯಾನಿಕ್ ಸಿಸ್ಟಮ್ನೊಳಗನೆ ಬೆಳಿತಾ ಇದ್ವಿ. ಗೋಕೃಪಾಮೃತ ಸಾಕು, ಇದು ಜೀವಾಮೃತ ಏನೈತಲ್ಲ ಸರ್, ಅದು ಇದು ಮಿತಿ ಮೀರಿ ಜೀವಾಮೃತ ಬೆಳೆಸಿದ ತೋಟ ಇದು. ಏನು ಇವ್ರೇನು ಮಾಡಿದ್ರು, ಬ್ಯಾರಲ್ ಮಾಡ್ಕೊಳ್ಳಿಲ್ಲ ರೀ. ಬ್ಯಾರಲ್ ಬದಲಾಗಿ ಅಲ್ಲಿ ಒಂದು ತೆಗ್ ಮಾಡಿಬಿಟ್ಟಿದ್ರು ದೇವನಂತದ್ದು. ಒಂದು ಮೂರು ಫೀಟ್ ಅಗಲ, ಹತ್ತು ಫೀಟ್ ಉದ್ದ, ಒಂದು ಮೂರು ಫೀಟ್ ಆಳ ಮಾಡಿ ಅದಕ್ಕೆ ಪ್ಲಾಸ್ಟಿಕ್ ಹಾಸಿ ಅದ್ರಾಗ ಸಗಣಿ, ಮೂತ್ರ, ಹಿಟ್ಟು, ಬೆಲ್ಲ ಅದನ್ನೆಲ್ಲ ಹಾಕಿ ನೀರು ಬಿಡುವಾಗ ಕಂಟಿನ್ಯೂ ಆಗಿ ಏನು ಇದು ಬಿಡ್ತಿದ್ರು. ಹ್ಞೂ, ಆ ತೋಟ ಸರ್. ಅಲ್ಲಿ ಆ ಕಡೆ ಹೋಗೋಣ ಸರ್, ಇದಕ್ಕಿಂತಲೂ ಭಾಳ ಚಲೋ ಐತೆ ಅದು. ಏನೋ ಬೆಳವಣಿಗೆ ಅಂತ ಈಗ ಪ್ರಾರಂಭ ಆಗ್ತಿದೆ. ಈಗ ಆಲ್ರೆಡಿ ಅದು ನಾಲ್ಕನೇ ಕ್ರಾಪ್ ಸರ್ ಅದು, ನಾಲ್ಕು ಐದನೇ ಕ್ರಾಪು. ಮೂರು ವರ್ಷಕ್ಕೆ ಪ್ರಾರಂಭ ಆಯ್ತು ಅದು. ಅದು ಐದನೇ ಕ್ರಾಪ್ ಸರ್ ಅದು. ಅಲ್ಲಿ ಹೋಗೋಣ, ಅಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತದೆ. ಅಗಲಗಳಿಂದ ಬಂದಿರಲಿಲ್ಲ. ಹಾಂ, ಅದ್ರ ಪಕ್ಕಕ್ಕೆ ಒಂದು ಕ- ಡಾಂಬರ್ ರೋಡು ಬರುವಾಗ ಲೆಫ್ಟಿಗೆ ಸರ್. ಹಾಂ ಹಾಂ ಸಾರಿ, ಲೆಫ್ಟಿಗೆ. ತಾವು ಯಾವ ಕಡೆ ಹೊಂಟಿರಿ? ಈಗ ನಮ್ಮದು ಲೊಕೇಶನ್ ಏನು ತೋರಿಸ್ತಾ ಇದೆ? ಈಗ ನೀವು ಯಾವ ಭಾಗದಾಗ ಇದ್ದೀರಾ ಏನು? ಹಾಂ ಹಾಂ, ರೈಟಿಗೆಲ್ಲ ಅಲ್ಲಿ, ಹೌದು. ಎಲ್ಲಿ ಗೌಡ್ರೆ?
Thank you.
ಎಲ್ಲಿ ಸರ ಹೇಳ್ರಂತೆ. ಹಾಂ ಹಾಂ ನಮಸ್ತೆ, ಒಂದು ಇಪ್ಪತ್ತು ನಿಮಿಷ ಬಿಟ್ಟು ಫೋನ್ ಮಾಡ್ತೀರಾ ಸರ್? ಇದು ಕಾಗಜಿ ತಳಿ ಸರ್. ಇದು ಇದು ನಮ್ಮ ಡೈರೆಕ್ಷನ್ನಾಗ ಬೆಳೆಯಾಕತ್ತಾರೆ ರೀ. ಮುಂಚೆ ಇವರೆಲ್ಲ ದಾಳಿಂಬೆ ಮತ್ತು ಪಪ್ಪಾಯಿ, ತರಕಾರಿ ಅಂಥವೆಲ್ಲ ಬೆಳೀತಿದ್ರು. ನನಗೆ ಇವ್ರಿಗೆ ಸ್ನೇಹ ಆಗಿದ್ದು ನುಗ್ಗಿಯಿಂದ ಆಯಿತು.
ಹ್ಮ್
ಹೀಗಾಗಿ ನುಗ್ಗಿ ಮಾಡ್ತಿದ್ರಲ್ಲ, ನನ್ನ ಸ್ವಲ್ಪ ಭೂಮಿ ಒಳಗೇ ಸಾಕಾಗುವಷ್ಟು ಆದಾಯ ನೋಡಿ ಇವರು ನಿಂಬೆ ಬೆಳಿಬೇಕಂತ ಆಸಕ್ತಿ ಬಂತು.
ಹ್ಮ್
ನಮ್ಮ ಸ್ವಲ್ಪ ನಿಂಬೆ ಬೆಳಿತೇನಂದರು, ಬೆಳೀರಂತ ನಾವು ಎಲ್ಲ ಡೈರೆಕ್ಷನ್ ಮಾಡಿದ್ವಿ. ಕರೆಕ್ಟ್ ಈಗ ಎಂಟು ವರ್ಷ ಆಯ್ತು ಸರ್ ಇದು ನಾಟಿ ಮಾಡಿ.
ಹ್ಮ್
ಮೂರನೇ ವರ್ಷಕ್ಕೇ ಇದು ಫಸಲು ಪ್ರಾರಂಭ ಆಗಿದೆ. ಮೊದಲನೇ ವರ್ಷ ಎರಡು ಲಕ್ಷ ರೂಪಾಯಿ ಆಯ್ತು ಅದು ಮೂರು ವರ್ಷದ ನಂತರ.
ಹಾಂ
ಆಮೇಲೆ ಮತ್ತೆ ಸ್ವಲ್ಪ ಜಾಸ್ತಿ ಆಯಿತು. ಮತ್ತು ಕೊರೋನಾ ಕೊರೋನಾ ಬಂದ್ಬಿಡ್ತು ಸರ್.
ಕೇಳ್ತಿರ್ಬೇಕು, ಕೇಳ್ರಿ ಕೇಳಿ.
ಕೊರೋನಾದಾಗ
ಕೊರೋನಾದಾಗ ಕೊರೋನಾ ಬಂದರೂ ಸತಿಗೆ ಎರಡು ಲಕ್ಷ ರೂಪಾಯಿ ಆಗೈತೆ ಸರ್, ಎರಡು ಸೀಸನ್ಗೆ.
ಹ್ಮ್
ಎರಡೂ ಕೊರೋನಾ ಬೇಸಿಗೆ ಹಂಗಾಮಿಯೊಳಗೆ ಬಂದಲ್ಲ.
ಇದು ಎಷ್ಟು ವರ್ಷದ ಗಿಡ ಐತಿ.
ಇದು ಈಗ ಎಂಟು ವರ್ಷ ಆಯ್ತು ನೋಡ್ರಿ.
ಎಂಟು ವರ್ಷ.
ಹಾಂ, ಈಗ ಐದನೇ ಫಸಲ್ ಮೊನ್ನೆ ತೆಗ್ದಿರೋದು.
ಹಚ್ಚಿಂದಾಗ
ಅದು ವಾಗತ್ತೆ
ಹಾಂ
ಎಷ್ಟು ವರ್ಷಕ್ಕೆ ಸ್ಟಾರ್ಟ್ ಆಗೈತೆ ಸರ್?
ಇಟ್ಟದು
ಸರ್, ಮೂರು ವರ್ಷಕ್ಕೆ ಆಗ್ತದೆ ಸರ್. ಹಾಂ, ಮೂ ಅಂದರೆ ತೋಟಗಾರಿಕೆಯವರು ಹೇಳೋ ಪ್ರಕಾರ ನಾಲ್ಕರಿಂದ ಐದು ವರ್ಷ ಬೇಕಾಗ್ತದೆ ರೀ.
ಒಂದ್ ಗಿಡ ಎಷ್ಟು ಮೂರು ಸ್ಟಾರ್ಟ್ ಆಗತ್ತೆ ಕಾಯಿ?
ಇಲ್ಲಿ ನಾವೇನು ಮಾಡಿಬಿಡ್ತೀವಿ ಅಂದ್ರೆ ನಮ್ಮದೇ ಆದಂಥ ಕೆಲವು ರೈತರು ನಾವೇನು ಮಾಡ್ತೀವಿ, ನಮ್ಮ ನಮ್ಮ ಟೆಕ್ನಿಕನ್ನು ಉಪಯೋಗಿಸ್ಕೊಂತೀವಿ.
ಫಾಸ್ಟ್ ಬೆಳೆಸ್ಬೇರಿ.
ಅಲ್ರಿ, ಅಗಿ ಎಲ್ಲಿ ತಂದು ಹಚ್ಚಿದ್ರಿ ನೀವು?
ಹಾಗೆ ಇದು ರಾಜಶೇಖರ್ ನಿಂಬರ್ಗಿ ಅವರಿಂದ ಇಲ್ಲಿ ಒಬ್ಬ ಏಜೆಂಟ್ ಅದಾನ ಸರ್ ನಮ್ಮೂರಾಗ, ಅವನ ಥ್ರೂ ಫಸ್ಟಿಗೆ ತರಿಸ್ಕೊಂಡಿದ್ವಿ
ಹ್ಮ್.
ಇದು ಪಾಕೆಟ್ನ್ಯಾಗ ಬರ್ತೈತ್ರಿ ಅಗಿ?
ಪಾಕೆಟ್ನಾಗ ಇದ್ವಿ.
ಹ್ಞೂ
ಹಾಂ ರೀ, ಇಂಡಿ ಇಂಡಿ
ಈ ಇಂಡಿ ಇಂಡಿ ರಾಜಶೇಖರ್ ನಿಂಬರ್ಗಿ ಈಗ
ಹ್ಞೂ
ಇಂಡಿ ರಾಜಶೇಖರ್ ನಿಂಬರ್ಗಿ ಅಂತೇಳಿ ಹಾಂ ಅವ್ರ ತಲೆ ತರಿಸ್ಕೊಂಡಿದ್ವಿ.
ಅವ್ರು ಬಾ ಹೋಗಿದ್ದೇವ್ರಿ ಅವ್ರ ತೋಟಕ್ಕೆ.
ಇದು ಮೊದಲು ನಾಲ್ಕುನೂರ ಎಪ್ಪತ್ತು ಗಿಡ ಕೂಡಿಸಿ ನಾಲ್ಕುನೂರ ಅರವತ್ತು ಗಿಡ ಕುಂದಿರ್ಸಿರ್ತಾರೆ.
ಹ್ಞೂ
ಇದು ಮೂರನೇ ವರ್ಷಕ್ಕೆ ಪ್ರಾರಂಭ ಆಯ್ತು. ನಾವು ಎರಡು ವರ್ಷ ಕಂಪ್ಲೀಟ್ ಆದ ತಕ್ಷಣ ಏನು ಮಾಡಿದ್ವಿ ರೀ,
ಮುತ್ತುವಾರ
ಈಗ ತೋಟಗಾರಿಕೆ ಇಲಾಖೆಯವರು ಐದು ವರ್ಷ ಆರು ವರ್ಷ ಅಂತಾರ್ರಿ.
ಹ್ಞೂ ಐದು ವರ್ಷ ಆರು ವರ್ಷ ಅಂತಾರೆ ರೀ.
ಇವ್ರು ರಾಜಶೇಖರ್ ನಿಂಬರ್ಗಿ ಅವ್ರ ಕಡೆ ತಂದ್ರು ಅಂತ ನೋಡ್ರಿ ಅಗಿ.
ನೀವು ಮೂರು ವರ್ಷಕ್ಕೆ ಮಾಡಕ್ ನೀವೇನ್ ಮಾಡಿದಿರಿ? ಮೂರು ವರ್ಷ ಮಾಡಕ್ ನೀವೇನ್ ಮಾಡಿದಿರಿ?
ಹಾಂ, ಅದನ್ನು ನಾನು ಹೇಳಕತ್ತೀನಿ.
ಹೌದ್ರಿ.
ಎರಡು ವರ್ಷ ಚೆನ್ನಾಗಿ ಬೆಳೆಸ್ಬೇಕು ಸರ್.
ಪ್ರಶ್ನೆ ಕೇಳಿದ್ರಿ.
ಸರ್ವಸಾಧಾರಣ ನಮ್ಮ ಬಡ್ಡೆಯ ಗಾತ್ರ ಏನೈತೆ ಕೆಳಗಿಂದು ಒಂದೂವರೆ ಇಂಚು ಮಿನಿಮಮ್ ಬರಬೇಕು.
ಎರಡು ವರ್ಷ.
ಹಾಂ ಸರ್,
ರಾಜಶೇಖರ್ ಕಂಡು.
ಹಾಂ ಸರ್, ಹಾಂ ರಾಜಶೇಖರ್ ನಿಂಬರ್ಗಿ ಅವ್ರದ್ದು ಇದು.
ರಾಜಶೇಖರ್. ಹಾಂ ಹಾಂ.
ಆ ಒಂದೂವರೆ ಇಂಚು ಬಡ್ಡಿ ಬಂದ ಮೇಲೆ ನಮ್ಮ ಸಣ್ಣ ಮ ಮೊಳೆ ಒಂದು ಇಂಚಿನಿಂದ ಎರಡು ಇಂಚಿನ ಮೊಳೆ ತೊಗೋಬೇಕು.
ಹ್ಞೂ
ಯಾವ್ರಿ ಇವನ್ನ?
ಕಬ್ಬಿಣದ ಮೊಳೆ, ಕಬ್ಬಿಣದ ಮೊಳೆ ಅದನ್ನ ತೊಗೊಂಡು ಬಡ್ಡಿಯಿಂದ ನೆಲ ಬಿಟ್ಟು ನಾಲ್ಕು ಇಂಚಿಗೆ ಹೊಡಿಬೇಕು ಸರ್.
ಕಬ್ಬಣ. ಹ್ಞೂ
ಹೊಡೆದಪ್ಪ ಅಂದ್ರೆ ನಿಮಗೆ ಇಪ್ಪತ್ತು ಇಪ್ಪತ್ತೈದು ದಿನದಾಗನ ಫ್ಲವರಿಂಗ್ ಶುರು ಆಗ್ತದೆ ರೀ. ನೀವು ಅಕಸ್ಮಾತ್ ಎರಡು ಎಕರೆ ನೀವೇನಾದರೂ ಮಾಡಿದ್ರಿ ಅಂತ ಇಟ್ಕೊಳ್ರಿ, ಒಂದು ನಾಲ್ಕುನೂರು ಗಿಡನೂ ಮಾಡಿದ್ರಿ ಉದಾಹರಣೆಗೆ, ಅಥವಾ ಎರಡು ನೂರು ಗಿಡನೂ ಮಾಡಿದ್ರಿ, ಮೊಳೆ ಕೆಲಸ ಮಾಡೈತೀವಲ್ಲ ಅಂತ ಗೊತ್ತಾಗ್ಬೇಕಂತಂದ್ರೆ ಒಂದು ಹತ್ತು ಇಪ್ಪತ್ತು ಗಿಡ ಬಿಡ್ಬೇಕು ನೀವು.
ಹ್ಞೂ ಸರ್.
ಬಿಟ್ರೆ ಇರ್ ಗೊತ್ತಾಗ್ಬಿಡ್ತದೆ.
ಗೊತ್ತಾಕದ.
ಅದ್ರದ್ದು ಏನಾಗುತ್ತೆ
ಹೌದು ಹೌದು ರೀ.
ಈಗ ನಾನು ಹೇಳಿಬಿಟ್ಟೆ, ಯಾನೋ ಒಬ್ಬ ಬಂದ
ತಿಳುವಳಿಕೆ ಗೊತ್ತಾಗ್ತೈತ್ರಿ.
ಹಾ, ಅದು ಬಡ್ಲಾರ್ದು ಯಾವು
ನಾನು ನನ್ನಂತವ್ನು ಹೇಳಿದೆ ಅಂತ,
ಈಗ ಸರ್ ಹೇಳಿದ್ ಹೆಂಗಾಯ್ತು, ಬರ್ಲಾರ್ದ
ಬರಲ್ಲ.
ಹ್ಞೂ ಅದು ನಿಮ್ಗೆ ಗೊತ್ತಾಗ್ಬೇಕಂತಂದ್ರೆ
ಹೆಂಗಾಯ್ತು ಅಂತ ಪ್ರೊಸೀಜರ್ ಗೊತ್ತಾಗ್ತದೆ.
ಇದು ಹೆಂಗೈತಿ, ಇದು ಹೆಂಗೈತಿ? ಹ್ಞೂ.
ಹಾಂ ನಿಮ್ಗೆ ಗೊತ್ತಾಗ್ಬಿಡ್ತದೆ ಅದು.
ಸರ್ ಹೇಳ್ತಿರೋದು ಏನೈತಿ, ಅದ್ರದ್ದು ಪ್ರೊಸೀಜರ್ ಮಾಡಿದ್ರೆ ಏನಾಗ್ತೈತೆ ಅನ್ನೋದು
ಇಪ್ಪತ್ತರಿಂದ ಮೂವತ್ತು ವರ್ಷದ ದಿನದೊಳಗನೆ ನಿಮ್ಗೆ ಇದಕ್ಕೆ ಗೊತ್ತಾಗ್ತದೆ.
ಎರಡು ವರ್ಷ ಆಗಿನ ನಂತರ ಹೊಡಿಬೇಕು ಸರ್.
ತಿಳುವಳಿಕೆ ಬಂದ್ಬಿಡ್ತೈತ್ರಿ. ಅವ್ರು ಹೇಳಿದ ಮಾತು ಕೇಳಿದ್ ನಮ್ಗೆ ಹೆಂಗ್ ಡೆವಲಪ್ಮೆಂಟ್ ಆಗ್ಯಾವ,
ಹೌದು ಹೌದು, ಎರಡು ವರ್ಷ ಕಂಪ್ಲೀಟ್ ಆಗಿ ನಮ್ಗೆ ಈಡು ದಪ್ಪ ಬರ್ಬೇಕು ರೀ.
ಹ್ಞೂ.
ಅದು ನಾವು ಬಿಟ್ಟಿದ್ ಹೆಂಗಾಗಿತ್ತು ಅನ್ನೋದು
ಅಂದರೆ ಒಂದೂವರೆ ಇಂಚ್ ಮಿನಿಮಮ್ ಬರ್ಬೇಕು.
ಅದ್ರ ಆ ಟೈಪ್
ಅದ್ರದ್ದು ಬೇರೆ ಫರಕ್
ಹಾಂ,
ಬರ್ಬೇಕಾದ್ರೆ ನೀವೇನ್ ಮಾಡಿದ್ರಿ?
ಗುರ್ತಾಗ್ಬಿಡ್ತೈತ್ರಿ. ಹಾ, ಫರಕ್ ಆಗ್ತದ್ರಿ.
ನಾವು ಏನು ಮಾಡ್ತೀವಿ, ಸಂಪೂರ್ಣ ಜೀವಾಮೃತ ಒಟ್ಟ ಸರ್ಕಾರಿ ಗೊಬ್ಬರ.
ಡಿ ಎ ಪಿ ಗೊಬ್ಬರ ಕೂಡ ಅಲ್ಲ ಕೇಳಿದ್ರಿ, ಅಲ್ರಿ ಕೇಳಿದೆ.
ಹ್ಞೂ ಹೇಳ್ತೀನಿ,
ಕೇಳ್ಬೇಕ ಇಲ್ಲ ಕೇಳ್ರಿ, ಪ್ರಶ್ನೆ ಕೇಳ್ರಿ, ಏನ್
ಹಾ, ಕೇಳ್ರಿ. ಅವ್ರು
ಚಲೋ ಚಲೋ.
ಕೇಳ್ತೀರಿ?
ಕೇಳಿದ್ರೆ
ಹ್ಮ್.
ಈಗ ನೋಡ್ರಿ, ನಾನು ಕನಿಷ್ಠ ಪಕ್ಷ ಬಹಳಷ್ಟು ತೋಟ ಅಡ್ಡಾಡಿ ಎಲ್ಲಿ ಸರ್ಕಾರಿ ಗೊಬ್ಬರ ಬಳಸ್ಯಾರ ಅಲ್ಲಿ ಜಲ್ದಿ ಕಜ್ಜಿ ರೋಗ ಬರ್ತದೆ ಗಿಡಕ್ಕೆ.
ಅದ ಡಿ ಎ ಪಿ ಗೊಬ್ಬರ ಅದ ಏನ್ರ ಹಾಕಣನ್ರಿ ಏನ? ಹ್ಞೂ ರೀ. ಹ್ಞೂ ರೀ.
ಕಜ್ಜಿ ರೋಗ ಗಿಡನು
ಹ್ಞೂ ರೀ. ಹ್ಞೂ ರೀ.
ಯಾಕಂದ್ರೆ ನಮ್ಮ ಆ ಭೂಮಿಗೆ ಏನಾಗುತ್ತೆ ಅಂದ್ರೆ ಈ ಗಿಡಕ್ಕೆ
ದೌಡ್ ಬಾದಾಕವ್ರಿ. ಗಿಡದ ಅಂಶನೇ ಕಮ್ಮಿ ಆಕ್ಕವ್ರಿ.
ಹ್ಞೂ ರೀ. ಹ್ಞೂ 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 ಸರ್.
ಎಷ್ಟು ಡಿ ಎ ಪಿ ಬೇಕು, ಎಷ್ಟು ಯೂರಿಯಾ ಬೇಕಂತ ನಮಗೆ ಗೊತ್ತಾಗಿಲ್ಲ. ಒಂದೇ ಭೂಮಿ ಒಳಗನೆ ನಾಲ್ಕು ನಮೂನಿ ಸತು ಜಗ ಜಗ ಬೇರೆ ಬಿಟ್ಟಂಗೆಲ್ಲ ಸತು ಏರ್ಪೇರ್ ಏರ್ಪೇರ್ ಇರ್ತದೆ.
ಹ್ಞೂ ಸರ್.
ಒಂದು ಕಡೆಗೆ ಜಾಸ್ತಿ ಸತು ಇರ್ತದೆ, ಒಂದು ಕಡೆ ಕಮ್ಮಿ ಇರ್ತದೆ ಶಕ್ತಿ.
ಹ್ಞೂ ಸರ್.
ಅವಾಗ ನಾವು ಸರ್ಕಾರಿ ಗೊಬ್ಬರ ಕಮ್ಮಿ ಇದ್ದಲ್ಲಿ ಹಾಕಿದ್ರೆ ಸರಿ ಹೋಗಿಬಿಡ್ತದೆ.
ಹ್ಞೂ.
ಜಾಸ್ತಿ ಇದ್ದಲ್ಲಿ ಅದನ್ನು ಹಾಕಿದಾಗ ಮತ್ತೆ ಅದು ರೋಗಕ್ಕೆ ತುತ್ತಾಗ್ತದೆ
ಸರಿ ಬೋಲ್ರೆ
ಒಟ್ಟು ಸಾವಯವ ಗೊಬ್ಬರನ ಮಾಡ್ಬೇಕು ನಾವು.
ಗಿಡ. ಸಾವಯವ ಗೊಬ್ಬರನೇ ಮಾಡಬೇಕು.
गया ना बहुत दूर आ
ನಿಮ್ಮ ಹತ್ರ ಶಕ್ತಿ ಇದ್ರೆ ಸಗಣಿ ಗೊಬ್ಬರ ಸಾಕಾಗೋಷ್ಟು ಹಾಕ್ರಿ.
ಸಗಣಿ ಗೊಬ್ಬರ ಹಾಕ್ಬೇಕು.
ಅಕಸ್ಮಾತ್ ನಿಮ್ಗೆ ಸಗಣಿ ಗೊಬ್ಬರ ಹಾಕೋದು ಶಕ್ತಿನೇ ಇಲ್ಲ ನಮ್ಮ ಹತ್ರ ಅಂದಾಗ
दूसरे वाले बगीचे में है,
ಹ್ಞೂ ರೀ.
वो अलग एक फंक्शन में है
ಬರೇ ತಿಂಗ್ಳಕ್ಕೆ ಒಂದ್ಸಲ
ಹ್ಞೂ ರೀ.
मैं
ಹತ್ತು ಕೆ ಜಿ ಸಗಣಿ, ಒಂದು ಎರಡು ಲೀಟ್ರ್ ಇದು ಹತ್ತು ಲೀಟ್ರ್ ಗೋಮೂತ್ರ, ಎರಡು ಕೆ ಜಿ ಬೆಲ್ಲ, ಎರಡು ಕೆ ಜಿ ಸಾವು ಇದು ನಮ್ಮ ದ್ವಿದಳ ಧಾನ್ಯದ ಹಿಟ್ಟು, ಅಂದರೆ ಗೋ ಅಲಸಂದಿ ಹಿಟ್ಟು,
सुल्तान घर में सोया हूँ।
ಹ್ಞೂ
ತೊಗರಿ ಹಿಟ್ಟು, ಕಡಲೆ ಹಿಟ್ಟು, ಏನಂತ ಹೆಸರು ಹಿಟ್ಟು ಅಂಥವು ಹಾಕಿ ಅದು ಪ್ರತಿ ಮೊದಲು ಪ್ರಾರಂಭದಾಗ ವಾರಕ್ಕೊಂದ್ಸಲ ನಾವು ಜೀವಾಮೃತನ ಒಂದು ಲೀಟ್ರ್ ನೀರು ನೀರು ಹಾಯಿಸಿದಾಗ ಹಸಿ ಇರ್ಬೇಕು ನೆಲ ರೀ, ಒಂದು ಲೀಟ್ರ್ ಬಡ್ಡಿಗೆ ಹಾಕ್ಬೇಕು ರೀ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಬಡ್ಡಿ ಹಾಕಿ
ಆಮೇಲೆ ವಾರಕ್ಕೊಂದ್ಸಲ ಸಿಂಪಡಣೆ ಮಾಡಬೇಕು. ಕನಿಷ್ಠ ಪಕ್ಷ ಮೂರು ತಿಂಗಳು ಇದು ಕಂಟಿನ್ಯೂ ಮಾಡಲೇಬೇಕು ಪ್ರತಿ ವಾರ
ಜೀವಾಮೃತ ಜೀವಾಮೃತನೂ ಸ್ಪ್ರೇ ಮಾಡ್ಬೋದು.
ಯಾವಾಗ ಮಾಡ್ಬೇಕು ಈ ಟೈಮ್ ಮಾಡ್ಬೇಕು?
ಜೀವಾಮೃತ ಸ್ಪ್ರೇ ಮಾಡಬೇಕು.
ಹಚ್ಚಿಂದ ಮಾಡ್ಬೇಕು ಹಚ್ಚಿಂದ ಹಂಗೆ ಇನ್ನು ಎರಡು ವರ್ಷ ಆಗಿಂದ ಮಾಡೋದು ಸರ್.
ಹಚ್ಚಿಂದನೇ ಇಲ್ಲ, ಹಚ್ಚಿದ ಈ
ಅಲ್ಲ, ಬೇಕಾದ
ಹ್ಞೂ ಸರ್.
ಹಚ್ಚಿದ ತಕ್ಷಣ ಹೇಳ್ತಾ ಇದ್ದೀನಿ ಸರ್.
ಹ್ಞೂ.
ಅಂದಾಗ
ಹಚ್ಚಿ ಎಷ್ಟು ದಿನಕ್ಕೆ ಚಿಗುರು ಹೊಡಿತೀವಿ ಸರ್? ಸರ್, ಅಗಿ ಹಚ್ತೇವ್ರಿ ನಾವು.
ಹಾಂ ಸರ್, ಹಾಂ.
ಹಚ್ಚಿ ಅದು ಎಷ್ಟು ದಿನಕ್ಕೆ ಇದು ಬರ್ತೈತ್ರಿ ಮುಳು?
ಈಗ ಹಚ್ಚಿ ನೋಡ್ರಿ, ಹಚ್ಚಿದಾಗ ಚಿಗುರುಗಳು ಬರ್ತಾವೆ, ಬೆಳವಣಿಗೆ ಆಗೋದಲ್ರಿ ಈಗ ಮಳೆಗಾಲದಾಗ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಯಾವಾಗಲೂ ನನಗೆ ಗೊತ್ತಿದ್ದ ಮಟ್ಟಿಗೆ ನನ್ನ ಅನುಭವ ಆಗಿರೋದು, ಬೇಸಿಗೆ ಒಳಗೆ ಈ ಮುಳ್ಳಿನ ಜಾತಿ ಗಿಡಗಳೇನೋ ಸ್ವಲ್ಪ ಜಲ್ದಿ ಬೆಳಿತಾವೆ.
ಹ್ಞೂ ಸರ್.
ಆದರೆ ಮಳೆಗಾಲದಾಗ ಹಚ್ಚೋದು ಬೇಸ್.
ಹ್ಞೂ.
ಯಾಕಂದ್ರೆ ಹೊಸ ಬೇರುಗಳು ಸೃಷ್ಟಿಯಾಗಿ ಅಲ್ಲಿ ಸ್ವಲ್ಪ ಬೇರು ಹಿಡ್ಕೊಂತವೆ. ನಾಳೆ ಬ್ಯಾಸಿಗೆ ಇರುತ್ತೆ, ಆ ಸಂದರ್ಭದಾಗ ನಾವೇನಾದ್ರು ತಂದ್ವಿ ಅಂತಂದ್ರೆ ಭೂಮಿ ಕಾದಿರ್ತದೆ, ಹೊಸ ಬೇರು ಬಿಡೋಕೆ ಸ್ವಲ್ಪ ಅನುಕೂಲ ಆಗಿರೋದಿಲ್ಲ.
ಹ್ಞೂ. ಹ್ಞೂ.
ಬೇರು ಹಿಡ್ಕೊಂಡಿತ್ತಂದ್ರೆ ಏನು ಸಮಸ್ಯೆ ಆಗಂಗಿಲ್ಲ ಸರ್.
ಹ್ಞೂ.
ಹಿಂಗಾಗಿ ನಾವು ಮಳೆಗಾಲದಾಗ ಹಚ್ಚಬೇಕು, ಬೇಸಿಗೆ ಒಳಗೆ ಚೆನ್ನಾಗಿ ಬೆಳೀತದೆ ರೀ.
ಹಚ್ಬೇಕು. ಈಗ ಹಚ್ಚಾಕ ಚಾನ್ಸ್ ಐತಲ್ರಿ?
ಹಾಂ, ಚಾನ್ಸ್ ಇದೆ ಸರ್.
ಅಗಿ ಎಲ್ಲಿ ಸಿಗ್ತಾವೆ ಸರ್?
ಹಾಗೆ ಇಂಡಿ ಭಾಗದಾಗ ಭಾಳಷ್ಟು ನರ್ಸರಿ ಅದಾವೆ ಜವ ಕಾಗಜಿ ತಳಿ.
ಹೌದು. ಹ್ಞೂ ರೀ.
ಏನು.